ಅದೊಂದು ದೊಡ್ಡ ಶ್ರೀಮಂತರ ಮನೆ. ಆ ಮನೆಯಲ್ಲಿ ತುಂಬ ಜನ ಕೆಲಸದವರಿದ್ದರು. ಅವರಲ್ಲಿ ವಾಸವಿ ಮತ್ತು ಕುಮಾರ್ ಮುಖ್ಯವಾದ ಕೆಲಸಗಳನ್ನು ನೋಡಿಕೊಳ್ಳುತ್ತಿದ್ದರು. ವಾಸವಿ ಆ ಮನೆಯ ಅಡುಗೆ ಕೆಲಸವನ್ನೆಲ್ಲ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಳು. ಕುಮಾರ್ ಮನೆಯ ಹೊರಗಿನ ಕೆಲಸಗಳನ್ನು ನೋಡಿಕೊಳ್ಳುತ್ತಾ ತನ್ನ ಬೈಕ್ನಲ್ಲಿ ಬೇಕಾದ ಸಾಮಾನುಗಳನ್ನು ತಂದುಕೊಡುತ್ತಿದ್ದನು. ಹೀಗೆ ದಿನಗಳು ಸಾಗುತ್ತಿದ್ದವು. ವಾಸವಿ ಮನೆಯಲ್ಲಿ ದುಡಿಯುವವರು ಬೇರೆ ಯಾರೂ ಇರಲಿಲ್ಲ. ಆಕೆಯ ತಂದೆ ತಾಯಿ ವಯಸ್ಸಾದವರಾಗಿದ್ದರಿಂದ ಮನೆಯಲ್ಲೇ ಇರುತ್ತಿದ್ದರು. ಹಾಗಾಗಿ ವಾಸವಿ ದುಡಿಯುವ ಹಣದಿಂದಲೇ ಅವರ ಸಂಸಾರ ನಡೆಯುತ್ತಿತ್ತು. ವಾಸವಿ ನೋಡಲು ತುಂಬಾ ಸುಂದರವಾಗಿದ್ದಳು. ಆ ಊರಿನಲ್ಲೇ ಅವಳು ಅಪ್ಸರೆಯಂತೆ ಕಾಣುತ್ತಿದ್ದಳು. ಒಳ್ಳೆ ಸಿನಿಮಾ ನಾಯಕಿಯ ಹಾಗೆ ಇದ್ದಳು. ಅವಳ ಚಂದದ ಮುಖ, ಕಟ್ಟು ಮಸ್ತಾದ ಮೈಕಟ್ಟು ಯಾರನ್ನು ಬೇಕಾದರೂ ಸೆಳೆಯುತ್ತಿತ್ತು. ಅವಳಲ್ಲಿ ಅಷ್ಟೇ ಆತ್ಮವಿಶ್ವಾಸ ಮತ್ತು ಧೈರ್ಯ ಕೂಡ ಇತ್ತು. ಮನೆಯಲ್ಲಿ ಕೆಲಸ ಮಾಡುವ ಬೇರೆ ಹುಡುಗರು ಅವಳ ಸೌಂದರ್ಯಕ್ಕೆ ಮರುಳಾಗಿ ಅವಳನ್ನು ಮಾತನಾಡಿಸಲು ಪ್ರಯತ್ನಿಸುತ್ತಿದ್ದರು. ಆದರೆ ವಾಸವಿ ಅವರಿಗೆಲ್ಲ ಸರಿಯಾದ ಉತ್ತರ ಕೊಟ್ಟು ದೂರ ಇಡುತ್ತಿದ್ದಳು. ವಾಸವಿ ಮೊದಲ ಬಾರಿಗೆ ಆ ದೊಡ್ಡ ಮನೆಗೆ ಕೆಲಸಕ್ಕೆ ಬಂದಾಗ ಅವಳು ಒಳಗೆ ಕಾಲಿಟ್ಟ ತಕ್ಷಣ ಎಲ್ಲರ ಕಣ್ಣು ಅವಳ ಮೇಲೆ ಇತ್ತು. ಕುಮಾರ್ ಬೈಕ್ನಿಂದ ಸಾಮಾನು ಇಳಿಸುತ್ತಾ ಅವಳನ್ನು ನೋಡಿದ. ಇಂಥ ಸುಂದರಿ ಇಲ್ಲಿಗೆ ಕೆಲಸಕ್ಕೆ ಬಂದಿದ್ದಾಳಲ್ಲ, ಇದು ನನ್ನ ಅದೃಷ್ಟ ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಆದರೆ ವಾಸವಿ ಯಾರನ್ನೂ ಗಮನಿಸದೆ ತನ್ನ ಕೆಲಸದಲ್ಲಿ ಮುಳುಗಿ ಹೋದಳು. ಅವಳ ಆತ್ಮವಿಶ್ವಾಸ ಮತ್ತು ಸರಳತೆ ಕುಮಾರ್ನ ಮನಸ್ಸಿನಲ್ಲಿ ಬೇರೂರಿತು. ಒಂದು ದಿನ ವಾಸವಿ ಅಡುಗಮನೆಯಲ್ಲಿ ಭಾರವಾದ ಹಿಟ್ಟಿನ ಡಬ್ಬವನ್ನು ಎತ್ತಲು ಕಷ್ಟಪಡುತ್ತಿದ್ದಳು. ಇದನ್ನು ಗಮನಿಸಿದ ಕುಮಾರ್, ವಾಸವಿ, ನಾನು ಸಹಾಯ ಮಾಡಲಾ ಎಂದು ಕೇಳಿದ. ವಾಸವಿ ಹಿಂಜರಿಯುತ್ತಾ, ಪರ್ವಾಗಿಲ್ಲ, ನಾನೇ ಎತ್ತಿಕೊಳ್ತೀನಿ ಎಂದಳು. ಕುಮಾರ್ ನಗುತ್ತಾ, ಯಾಕೆ ಒಬ್ಳೇ ಕಷ್ಟಪಡ್ತೀಯಾ? ಇದು ತುಂಬಾ ಭಾರ ಇದೆ, ನಾನೇ ಎತ್ತಿಡ್ತೇನೆ ಎಂದ. ವಾಸವಿ ಸಂಕೋಚದಿಂದ ಸರಿ ಎಂದಳು. ಕುಮಾರ್ ಡಬ್ಬವನ್ನು ಎತ್ತಿ ಇಡುತ್ತಾ, ನೋಡೋಕೆ ಅಷ್ಟೇ ಅಲ್ಲ, ಶಕ್ತಿಯಲ್ಲೂ ನೀನೇನು ಕಡಿಮೆ ಇಲ್ಲ ಎಂದು ಮೆಚ್ಚುಗೆಯಿಂದ ಹೇಳಿದ. ವಾಸವಿ ನಾಚಿಗೆಯಿಂದ, ಧನ್ಯವಾದಗಳು ಕುಮಾರ್ ಎಂದಳು. ಈ ಸಣ್ಣ ಮಾತುಕತೆ ಇಬ್ಬರ ನಡುವೆ ಸ್ನೇಹಕ್ಕೆ ನಾಂದಿ ಹಾಡಿತು. ಆ ಮನೆಯಲ್ಲಿ ರಮೇಶ ಎಂಬ ಇನ್ನೊಬ್ಬ ಕೆಲಸಗಾರನಿದ್ದ. ಅವನಿಗೂ ವಾಸವಿ ಎಂದರೆ ಇಷ್ಟ. ಆದರೆ ಅವಳು ಕುಮಾರ್ ಜೊತೆ ಹೆಚ್ಚು ಮಾತನಾಡುತ್ತಿರುವುದನ್ನು ನೋಡಿ ಅವನಿಗೆ ಹೊಟ್ಟೆ ಕಿಚ್ಚು ಆಗುತ್ತಿತ್ತು. ಒಂದು ದಿನ ರಮೇಶ ಕುಮಾರ್ನನ್ನು ಒಬ್ಬನೇ ಸಿಕ್ಕಾಗ, ಏನೋ ಕುಮಾರ್, ವಾಸವಿ ಜೊತೆ ತುಂಬಾ ಆಟ ಆಡ್ತಿದ್ದೀಯಾ, ಅವಳು ನಿನ್ನನ್ನು ನಂಬಿದ್ದಾಳೆ ಎಂದನು. ಕುಮಾರ್ ತಿರುಗಿಸಿ, ಎದು ನಿನಗೆ ಬೇಡದ ವಿಷಯ ರಮೇಶ, ನಾನ್ ಏನ್ ಮಾಡ್ತಿದ್ದೀನಿ ಅಂತ ನನಗೆ ಚೆನ್ನಾಗಿ ಗೊತ್ತು ಎಂದು ಉತ್ತರಿಸಿದ. ರಮೇಶ ಮನಸ್ಸಿನಲ್ಲೇ, ನೋಡೋಣ ಇದೆಲ್ಲಿಗೆ ಹೋಗಿ ನಿಲ್ಲತ್ತೆ ಅಂತ ಎಂದು ಅಂದುಕೊಂಡನು. ಕುಮಾರ್ ತನ್ನ ಮಾತಿನ ಮೋಡಿಯಿಂದ ವಾಸವಿಯನ್ನು ತನ್ನತ್ತ ಸೆಳೆಯಲು ಶುರುಮಾಡಿದ. ದಿನ ಕಳೆದಂತೆ ಅವಳು ಅವನ ಒಳ್ಳೆಯತನಕ್ಕೆ ಮರುಳಾದಳು. ಒಂದು ದಿನ ಕೆಲಸ ಮುಗಿದ ನಂತರ ಇಬ್ಬರೂ ಮನೆಯ ತೋಟದಲ್ಲಿ ಕುಳಿತಿದ್ದರು. ಕುಮಾರ್, ವಾಸವಿ, ನಿನ್ಜೊತೆ ಮಾತಾಡಿಸ್ತಿದ್ರೆ ನನಗೆ ತುಂಬಾ ಖುಷಿಯಾಗತ್ತೆ. ವಾಸವಿ, ನನಗೂ ಹಾಗೆಯೇ ಕುಮಾರ್. ನೀನು ಬೇರೆಯವರ ತರಹ ಅಲ್ಲ, ನಿನ್ನಲ್ಲಿ ಏನೋ ಒಂದು ವಿಶೇಷ ಇದೆ. ಕುಮಾರ್, ನಾನು ನಿನ್ನನ್ನು ಯಾವತ್ತೂ ಸಂತೋಷವಾಗಿ ಇಡ್ತೀನಿ, ನನ್ನನ್ನು ನಂಬು. ಆದರೆ ಕುಮಾರ್ನ ಈ ಮಾತುಗಳಲ್ಲಿ ನಿಜವಿರಲಿಲ್ಲ. ಆದರೂ ವಾಸವಿ ಅವನ ಮೇಲೆ ಸಂಪೂರ್ಣ ಭರವಸೆಯಿಟ್ಟಳು. ಊರಿನ ದೇವಸ್ಥಾನದಲ್ಲಿ ಜಾತ್ರೆ ನಡೆಯುತ್ತಿತ್ತು. ಕುಮಾರ್ ವಾಸವಿಯನ್ನು ಜೊತೆಗೆ ಕರೆದುಕೊಂಡು ಹೋಗಲು ನಿರ್ಧಾರಿಸಿದ. ಕುಮಾರ್, ವಾಸವಿ, ಇವತ್ತು ಸಂಜೆ ಜಾತ್ರೆಗೆ ಹೋಗೋಣ ಬಾ, ತುಂಬಾ ಚೆನ್ನಾಗಿರುತ್ತೆ. ವಾಸವಿ ಸಂತೋಷದಿಂದ, ಸರಿ ಕುಮಾರ್, ನಾನು ಬರುತ್ತೇನೆ ಎಂದಳು. ಅವರಿಬ್ಬರೂ ಜಾತ್ರೆಯಲ್ಲಿ ಸುತ್ತಾಡಿದರು, ಮನೆ ಬಿಚ್ಚಿ ಮಾತನಾಡಿದರು ಮತ್ತು ಒಂದು ತಿಂಡಿ ಅಂಗಡಿಯಲ್ಲಿ ಒಟ್ಟಿಗೆ ತಿಂದರು. ರಾತ್ರಿಯ ಬೆಳಕಿನಲ್ಲಿ ಕುಮಾರ್ ವಾಸವಿಯ ಕೈ ಹಿಡಿದು, ನೀನು ನನ್ನ ಜೀವನದಲ್ಲಿ ಬಂದಿದ್ದು ನನ್ನ ಪುಣ್ಯ ಎಂದ. ವಾಸವಿ ನಾಚಿಕೆಯಿಂದ, ನಾನೂ ನಿನ್ನನ್ನು ಪ್ರೀತಿಸುತ್ತೇನೆ ಕುಮಾರ್ ಎಂದಳು. ಈ ಕ್ಷಣ ಅವರಿಬ್ಬರ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸಿತು. ದೊಡ್ಡ ಹಬ್ಬವೊಂದು ಹತ್ತಿರ ಬರುತ್ತಿತ್ತು. ಮನೆಯನ್ನು ಸ್ವಚ್ಛಗೊಳಿಸಲು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರು. ಕುಮಾರ್ ಮತ್ತು ವಾಸವಿ ಹಳೆಯ ವಸ್ತುಗಳನ್ನು ಇಟ್ಟಿದ್ದ ಕೋಣೆಯನ್ನು ಸ್ವಚ್ಛಗೊಳಿಸುತ್ತಿದ್ದರು. ಅದು ಮನೆಯ ಮೂಲೆಯಲ್ಲಿದ್ದು ಅಲ್ಲಿಗೆ ಯಾರೂ ಹೆಚ್ಚಾಗಿ ಬರುತ್ತಿರಲಿಲ್ಲ. ಇಬ್ಬರೂ ಒಟ್ಟಿಗೆ ಕೆಲಸ ಮಾಡುತ್ತಾ ಪ್ರೀತಿಯ ಮಾತುಗಳಲ್ಲಿ ಮುಳುಗಿಹೋದರು. ಕುಮಾರ್, ವಾಸವಿ, ಈ ಮನೆ ತುಂಬಾ ದೊಡ್ಡದು. ಆದ್ರೆ ಇಲ್ಲಿ ನಿನ್ನ ಜೊತೆ ಇರುವಾಗ ನನಗೆ ಒಂಟಿತನ ಅನ್ನಿಸುವುದೇ ಇಲ್ಲ. ವಾಸವಿ, ನೀನು ಜೊತೆಗಿದ್ರೆ ಎಲ್ಲವೂ ಸುಂದರವಾಗಿ ಕಾಣಿಸುತ್ತೆ ವಾಸವಿ. ಈ ಸಮಯದಲ್ಲಿ ಇಬ್ಬರ ನಡುವಿನ ಬಾಂಧವ್ಯ ಹೆಚ್ಚಾಯಿತು. ಕೆಲವು ದಿನಗಳ ನಂತರ ಕುಮಾರ್ ಆ ಮನೆಯ ಕೆಲಸ ಬಿಡಲು ನಿರ್ಧರಿಸಿದ. ಈ ವಿಷಯ ವಾಸವಿಗೆ ತಿಳಿಯಿತು. ವಾಸವಿ, ಕುಮಾರ್, ನೀನು ಕೆಲಸ ಬಿಡ್ತಿದ್ದೀಯಂತೆ, ನಿಜವೇ? ಕುಮಾರ್, ಹೌದು ವಾಸವಿ. ವಾಸವಿ, ನೀನು ಹೋದ್ರ ನನ್ನ ಗತಿ ಏನು? ಕುಮಾರ್ ನಿರ್ಲಕ್ಷ್ಯದಿಂದ, ಅದಕ್ಕೇನಂತೆ, ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಈ ಮಾತು ಕೇಳಿ ವಾಸವಿಗೆ ಸಿಡಿಲು ಬಡದಂತಾಯಿತು. ಅವಳು ಕುಮಾರ್ನನ್ನು ಮನಸಾರೆ ಪ್ರೀತಿಸುತ್ತಿದ್ದಳು. ವಾಸವಿ, ಹೀಗೆ ಹೇಳಬೇಡ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ, ನಾವಿಬ್ಬರು ಮದುವೆಯಾಗಿ ಒಟ್ಟಿಗೆ ಇರೋಣ. ಕುಮಾರ್, ಇಷ್ಟು ದಿನ ಒಟ್ಟಿಗೆ ಚೆನ್ನಾಗಿದ್ದೇವಲ್ವಾ, ಅಷ್ಟೇ ಸಾಕು, ಅದರಲ್ಲಿ ವಿಶೇಷ ಏನಿದೆ? ವಾಸವಿ, ಕುಮಾರ್, ನನಗೆ ಅನ್ಯಾಯ ಮಾಡಬೇಡ, ನಾನು ನಿನ್ನನ್ನೇ ಮದುವೆಯಾಗಬೇಕು ಅಂದುಕೊಂಡಿದ್ದೇನೆ. ಆದರೆ ಕುಮಾರ್ ಅವಳ ಮಾತಿಗೆ ಬೆಲೆ ಕೊಡಲಿಲ್ಲ.
ವಾಸವಿ ಅಳುತ್ತಲೇ ತನ್ನ ತಂದೆ ತಾಯಿಗಳ ಬಳಿ ಹೋಗಿ ನಡೆದದ್ದೆಲ್ಲವನ್ನೂ ಹೇಳಿದಳು. ವಾಸವಿ: ಅಪ್ಪ, ಅಮ್ಮ, ಕುಮಾರ್ ನನಗ ಮೋಸ ಮಾಡಿದ. ಅವನು ನನ್ನನ್ನು ಬಿಟ್ಟು ಹೋಗುತ್ತಿದ್ದಾನೆ. ತಂದೆ: ನಾವು ಬಡವರು ಏನು ಮಾಡಲು ಸಾಧ್ಯ ಮಗಳೇ? ವಾಸವಿ: ನಾನೊಂದು ಉಪಾಯ ಮಾಡಿದ್ದೇನೆ, ನೀವು ನನಗೆ ಸಹಾಯ ಮಾಡಬೇಕು. ತಾಯಿ: ಏನೇ ಆದ್ರೂ ನಾವು ನಿನ್ನ ಜೊತೆ ಇರುತ್ತೇವೆ, ಹೇಳು ಮಗಳೇ. ವಾಸವಿ ಕುಮಾರ್ನನ್ನು ಮನೆಗೆ ಕರೆಸಿ ಬಾಗಿಲು ಮುಚ್ಚಿ ಊರಿನವರನ್ನು ಕರೆಯುವ ಯೋಜನೆಯನ್ನು ವಿವರಿಸಿದಳು. ವಾಸವಿ ಹೇಳಿದಂತೆ ಕುಮಾರ್ ಅವರ ಮನೆಗೆ ಬಂದನು. ವಾಸವಿ ಅವನನ್ನು ಒಳಗೆ ಕರೆದು ಬಾಗಿಲು ಹಾಕಿದಳು. ಅದೇ ಸಮಯಕ್ಕೆ ವಾಸವಿಯ ತಂದೆ ತಾಯಿಗಳು ಊರಿನವರನ್ನು ಮತ್ತು ಹಳ್ಳಿಯ ಹಿರಿಯರನ್ನು ಕರೆದು ತಂದರು. ಮನೆಯ ಹೊರಗೆ ಜನರ ಗಲಾಟೆ ಕೇಳಿ ಕುಮಾರ್ ಓಡಿ ಹೋಗಲು ಪ್ರಯತ್ನಿಸಿದ. ಆದರೆ ಅಷ್ಟರಲ್ಲಿ ಬಾಗಿಲು ತಟ್ಟುವ ಶಬ್ದ ಜೋರಾಗಿ ಕೇಳಿಸಿತು. ಬಾಗಿಲು ತೆರೆದಾಗ ವಾಸವಿ ಅಳುತ್ತಾ ನಿಂತಿದ್ದಳು. ಹಿರಿಯರು: ಕುಮಾರ್, ನೀನು ಈ ಹುಡುಗಿಗ ಮೋಸ ಮಾಡಿದ್ದೀಯಾ. ನೀನೇ ಇವಳನ್ನು ಮದುವೆಯಾಗಬೇಕು. ಇದು ನಮ್ಮ ಪಂಚಾಯಿತಿಯ ತೀರ್ಪು ಎಂದು ಹೇಳಿದರು. ಕುಮಾರ್ಗೆ ಆಶ್ಚರ್ಯವಾದರೂ ಜನರ ಒತ್ತಡಕ್ಕೆ ಮಣಿದು ಮತ್ತು ತನ್ನ ತಪ್ಪಿನ ಅರಿವಾಗಿ ವಾಸವಿಗೆ ತಾಳಿ ಕಟ್ಟಿದನು. ಮದುವೆಯಾದ ನಂತರ ಕುಮಾರ್ಗೆ ತನ್ನ ತಪ್ಪಿನ ಪಶ್ಚಾತ್ತಾಪವಾಯಿತು. ಅವನು ಸಂಪೂರ್ಣವಾಗಿ ಬದಲಾದನು. ಕುಮಾರ್: ವಾಸವಿ, ನಾನು ನಿನಗೆ ದೊಡ್ಡ ಅನ್ಯಾಯ ಮಾಡಲು ಹೊರಟಿದ್ದೆ. ನನ್ನನ್ನು ಕ್ಷಮಿಸು. ಇನ್ನು ಮುಂದೆ ನಿನ್ನನ್ನು ರಾಣಿಯ ಹಾಗೆ ನೋಡಿಕೊಳ್ಳುತ್ತೇನೆ. ವಾಸವಿ: ನಾನು ನಿಮ್ಮನ್ನು ಯಾವತ್ತೋ ಕ್ಷಮಿಸಿದ್ದೇನೆ. ಈಗ ನಾವು ಸಂತೋಷವಾಗಿ ಇರೋಣ. ಅಂದಿನಿಂದ ಅವರಿಬ್ಬರು ಒಟ್ಟಿಗೆ ಸುಖವಾದ ಜೀವನವನ್ನು ಆರಂಭಿಸಿದರು.